ನೋಡಿ, ಇವರೇ ನೋಡಿ ನಮ್ಮ ಪರಿಪೂರ್ಣ ಸುಂದರತೆಯ ಗುಂಡು ಗುಂಡಾದ ಆನಂದ ಗುರೂಜಿಯವರು. ಶ್ರೀಮಾನ್ ಆನಂದ ಗುರೂಜಿಯವರ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ನಾಡಿನ ಸಮಸ್ತ ಜನತೆಗೂ ಗೊತ್ತಿದೆ. ಎಲ್ಲರೂ ಬೋಳಿಸಿಕೊಂಡಿದ್ದಾರೆ ಇವರ ಹತ್ರ. ಇವರು ಸಾಮಾನ್ಯರಲ್ಲ. ಒಂದು ವೀಳ್ಯದೆಲೆಯಿಂದ ಹೊರಟ ಇವರು ಬ್ರಹ್ಮಾಂಡವನ್ನೇ ಗಳಿಸಿಬಿಟ್ಟರು. ಸಮಸ್ತ ಆಸ್ತಿಯನ್ನು ಮಾಡಿಕೊಂಡರು, ಮಠಮಾನ್ಯಗಳನ್ನು ಮಾಡಿಕೊಂಡರು. ಆಸ್ತಿ ಪಾಸ್ತಿಗಳನ್ನು ಎಲ್ಲೆಲ್ಲಿ ಮಾಡಿದ್ದಾರಂತೆ ಇವನ್ ನಮಗೇ ಅಂಜನ ಹಾಕಿದ್ರು ಗೊತ್ತಾಗ್ಲಿಕ್ಕಿಲ್ಲ. ಅಂಥ ಒಂದು ರಿಚ್ ಡಾಕ್ಟರ್ ಆನಂದ ಗುರೂಜಿಯವರು. ಇವರು ಮೊಟ್ಟ ಮೊದಲು GTVಯವರು ಇವರನ್ನು ಮಹರ್ಷಿ ಡಾಕ್ಟರ್, ಆಗ ಡಾಕ್ಟರ್ ಆಗಿಲ್ಲ, ಮಹರ್ಷಿ ವಾಣಿ ಅಂತ ಮಾಡಿದ್ರು ನೋಡಿ. ತಗ ಬೇಡಪ್ಪ, ಶುರುವಾಯಿತು ಜನರಿಗೆ ಹುಚ್ಚು. ಓಹೋ, ಈ ಮಹರ್ಷಿಗಳನ್ನ ಭೇಟಿಯಾಗಬೇಕು, ನಮ್ಮಲ್ಲಿ ಒಂದೆರಡು ಕಾಸಿದೆ, ಅದು ಹುಡಿ ಮಾಡಬೇಕು ಅಂತ ಅವರ ಗ್ರಹಚಾರ ಅಲ್ಲಿಗೆ ಎಳೆದುಕೊಂಡು ಹೋಯಿತು. ಅಲ್ಲಿಗೆ ಹೋದ ಕೂಡಲೇ ಮಹರ್ಷಿ ವಾಣಿ ಬಿಚ್ಚಿಕೊಂಡರು. ಏನಂತ? ನಿಮಗೆ ರಾಹುಕೇತುವಿನ ಗ್ರಹಚಾರ, ನಿಮಗೆ ಏನು ನಾಗದೋಷ, ಆಮೇಲೆ ಸರ್ಪದೋಷ, ಕಾಳ ಸರ್ಪದೋಷ, ಅದು ಇದು ಅಂತ ಒಂದು ಪಟ್ಟಿಯನ್ನೇ ಕೊಟ್ಟರು. ಪಟ್ಟಿ ಕೊಟ್ಟ ಮೇಲೆ ಒಂದು ಪೂಜೆ ಆಗಬೇಕಲ್ವಾ, ಪೂಜೆ ಮಾಡಿಸಬೇಕು. ಆ ಪೂಜೆಯನ್ನು ನಾನೇ ಮಾಡಿಕೊಡ್ತೀನಿ, ನನ್ನ ಅಮೃತ ಹಸ್ತದಿಂದವೇ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿ ಜನರನ್ನು ಬೋಳಿಸಿದ್ರು ನೋಡಿ. ಚೆನ್ನಾಗಿ ಮೊದಲೆಲ್ಲ ಹೇಳೋದು ಬ್ಲೇಡಲ್ಲಿ ಬೋಳಿಸಿದ್ರು ಅಂತ ತಲೆ ಕೂದಲನ್ನು. ಈಗ ಹಾಗೆ ಅಂತ ಇಲ್ಲ ಸ್ವಾಮಿ, ಈಗ ಅದೆಲ್ಲ ಇಲ್ಲ, ಆ ಮಾತೆಲ್ಲ ಇಲ್ಲ. ಈಗ ಎಲ್ಲವನ್ನು ನಾವೇ ಅವರ ಕೈಗೆ ಕೊಟ್ಟು ನೀವು ಚೆನ್ನಾಗಿ ನಮಗೆ ಶೇವಿಂಗ್ ಮಾಡಿ ಅಂತ ಮುಖ ಕೊಟ್ಟು ಬರ್ತೇವೆ, ದುಡ್ಡು ಕೊಟ್ಟು. ಇವರದ್ದು ಮಹರ್ಷಿ ಮಂದಿರಂ ಅಂತ ಎಷ್ಟು ದೊಡ್ಡ ಜಾಗ ಬೆಂಗಳೂರಲ್ಲಿ ತೆಕ್ಕೊಂಡು ಅಲ್ಲಿ ಒಂದು ಮಹರ್ಷಿ ಮಂದಿರಂ. ಇವರ ಬಂಡವಾಳ ಏನು ಗೊತ್ತುಂಟ? ಸ್ವಲ್ಪ ವೇದವನ್ನು ಕಲಿತುಕೊಳ್ಳುವುದು, ಆಮೇಲೆ ಆ ವೇದ ಕಲಿತದ್ದನ್ನು ಜನರಿಗೆ ಅದನ್ನು ಪ್ರಸಾರ ಮಾಡುವುದು. ಅಂದರೆ ಸ್ವಲ್ಪ ಮಾತಿನಲ್ಲಿ ಒಳ್ಳೆಯ ಒಂದು ಪೇಸ್ಟ್ ಅಂತ ಇರ್ತದೆ ನೋಡಿ, ಶುಗರ್ ಪೇಸ್ಟ್ ಅಂತ, ಶುಗರ್ ಕೋಟಿಂಗ್ ಅಂತ. ಆ ಶುಗರ್ ಕೋಟಿಂಗ್ ಮಾತು ಇವರದ್ದು, ಬಂಡವಾಳವೇ ಮಾತು. ಆ ವೇದಗಳನ್ನು ಕಲಿತಿರುವಂಥದ್ದು, ಬಾಯಿಗೆ ಬಂದಂಥ ವಾಕ್ ಚಾತುರ್ಯ, ಆ ವಾಕ್ ಸಿದ್ಧಿಯನ್ನು ಇವರು ಪಡೆದಿರ್ತಾರೆ. ಇವರೆಲ್ಲರೂ ಹಾಗೆ, ಗುರೂಜಿಗಳೆಲ್ಲರೂ ವಾಕ್ ಚಾತುರ್ಯ, ವಾಕ್ ಸಿದ್ಧಿ ಪಡೆದಿರ್ತಾರೆ ನೋಡಿ. ಅವರಿಗೆ ಒಳ್ಳೆಯ ಒಳ್ಳೆ ಕಮಾಯಿ, ಗೊತ್ತಾಯ್ತಾ? ಕಮಾಯಿ ಯಾರಿಂದ? ನಮ್ಮಂಥವರಿಂದ. ಹಾಗೆ ನಮ್ಮಂಥವರಿಗೂ ಸ್ವತಃ ನಾನು ಯಾರಿಗೂ ಪಾಪ ಅಂತ ಹೇಳುವುದಿಲ್ಲ. ನಮ್ಮನ್ನೇನವರು ಕುತ್ತಿಗೆ ಕೊರಳಿಗೆ ಇದು ಬಳ್ಳಿ ಹಾಕಿ ಎಳೆಕೊಂಡು ಬಂದಿದ್ದಾರಾ, ನನ್ನಲ್ಲಿಗೆ ಬನ್ನಿ ಅಂತ? ಬರಲಿಲ್ಲ ಅಲ್ಲ, ನಾವೇ ಹೋದದ್ದು. ಆದ್ದರಿಂದ ಯಾರನ್ನೂ ನಾವು ದೂರುವಂತಿಲ್ಲ. ಆದರೆ ನಾನು ಹೇಳುವುದು, ನಮ್ಮ ಸಮಾಜಕ್ಕೆ ತಿಳುವಳಿಕೆ ಕೊಡುವುದೇನೆಂದರೆ, ನಾವು ಇವರಲ್ಲಿ ಹೋಗಿ ದುಡ್ಡು ಪೋಲು ಮಾಡಬಾರದು. ಇನ್ನಾದರೂ ಎಚ್ಚೆತ್ತುಕೊಳ್ಳಿ. ಇನ್ನೂ ಎಚ್ಚೆತ್ತುಕೊಂಡಿಲ್ಲ ಜನರು. ನೋಡಿ, ಆ ಜನ ಸಾಗರ ನೋಡಬೇಕು ಅಲ್ಲಿ ಹೋದರೆ, ಅವರ ಆಶ್ರಮಕ್ಕೆ ಹೋದರೆ. ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಎಲ್ಲರೂ ಹೋಗಿ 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 ಅಲ್ಲಿ ಅವರ ವಾಕ್ಯಗಳನ್ನು ಕೇಳಲು. ಹಾಗಾದರೆ ನಿಮಗೆ ಟಿವಿಯಲ್ಲಿ ಪುಕ್ಸಟೆ ಸಿಗ್ತದೆ, ಮತ್ತು ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ಇವರ ಸಿಗ್ತದೆ. ಪುಕ್ಸಟ್ಟೆ ಕೇಳಿ ನೋಡಿ. ಆಗ ಇವರ ಜೀವವು ಕಮ್ಮಿ ಇತ್ತು, ಆಕಾರವು ಕಮ್ಮಿ ಇತ್ತು. ಈಗ ಬೆಳೆದು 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 ಆಜಾನುಬಾಹುವಾಗಿದ್ದಾರೆ. ಚೆನ್ನಾಗಿ ತುಪ್ಪದಲ್ಲೇ ಕೈ ತೊಳೆದು ಆಜಾನುಬಾಹುವಾಗಿದ್ದಾರೆ. ಒಳ್ಳೆ ದೇವಸ್ಥಾನವನ್ನು ಕಟ್ಟಿ, ಮಂದಿರವನ್ನು ಕಟ್ಟಿ, ಎಲ್ಲ ಜನರಿಗೆ ಹೇಗೆ ಮರಳು ಮಾಡಬೇಕು ನೋಡಿ, ಆಲ್ ಚೆನ್ನಾಗಿ ಮಾಡಿದ್ದಾರೆ. ಜನರು ಹೋಗಿ ಬಿದ್ದರಲ್ಲಿ. ನಾನು ಹೇಳು, ಪುಕ್ಸಟೆ ಎಲ್ಲಿ ಸಿಗ್ತದೆ ಅಲ್ಲಿ ಕೇಳಿ, ಇವರಲ್ಲಿ ಹೋಗಿ ಹಣ ಪೋಲು ಮಾಡಬೇಡಿ. ನಾನು ಹೇಳುವುದಿಷ್ಟೇ, ಇವರು ಹೇಳುವ ಯಾವ ಪೂಜೆಯನ್ನು ಮಾಡಿಸಬೇಡಿ. ಯಾಕೆಂದರೆ ಇವರು ಹೇಳುವ ಪೂಜೆಗಳೆಲ್ಲವೂ 10,000 ಮೇಲದ್ದು. ಅಂದರೆ ಅವರೇ ಏನು ಲೆಕ್ಕ ಗೊತ್ತುಂಟಾ? ನಾನೇನು ತೆಗೆದುಕೊಳ್ಳುವುದಿಲ್ಲ, ಎಲ್ಲವೂ ಪೂಜೆಗೋಸ್ಕರ, ಆ ತಾಯಿಗೋಸ್ಕರ, ತಾಯಿಗೋಸ್ಕರ ಮಾಡಿ ನಿಮ್ಮ ಎಲ್ಲ ಪರಿಹಾರವೂ ಆಗ್ತದೆ ಅಂತ ಎಷ್ಟು ಚೆಂದ ಮಾತಾಡ್ತಾರೆ ನೋಡಿ. ಅದು ನಮ್ಮ ಮನುಷ್ಯರಿಗೆ ಗೊತ್ತಾಗೋದಿಲ್ಲ ನೋಡಿ. ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಮೇಲೆ ಗುಂಡು ಗುರೂಜಿನ ಕಂಡೆ, ನನ್ನೇ ನಾ ಕಂಡೆ, ನನ್ನೇ ನಾ ಕಂಡೆ ಅಂತ ಒಂದು ಪದ್ಯ ಉಂಟು ನೋಡಿ. ಇದು ಕರೆಕ್ಟ್ ಆಗ್ತದೆ. ನನ್ನೇ ನಾ ಕಂಡೆ ಅಲ್ಲ, ನನ್ನ ಕಣ್ಣನ್ನು ನಾನೇ ನಂಬಲಾರೆ ಅಂತ. ಆನೆಯ ಮೇಲೆ, ಆ ಆನೆಯ ಮೇಲೆ ಆ ಡ್ರೆಸ್ ಎಲ್ಲ ಮಾಡಿಕೊಂಡು, ಆ ಕೇಸರಿ ಬಾವುಟ, ಇವರಿಗೊಂದು ಕೇಸರಿ ಬಣ್ಣ ಒಂದು ಇವರ ಬಂಡವಾಳ ಅಂದರೆ ಹಿಂದುತ್ವದ ಬಗ್ಗೆ. ಅದು ಒಪ್ಪುತ್ತೇನೆ ನಾನು. ಆ ಹಿಂದುತ್ವದ ಬಗ್ಗೆ, ಆ ಸಂಸ್ಕಾರಗಳ ಬಗ್ಗೆ ಸ್ವಲ್ಪ ತಿಳಿಸಿಕೊಡೋದ್ರಿಂದ ನಮ್ಮ ಜನರು ಅದರಲ್ಲಿಯೂ ಸ್ವಲ್ಪ ಅವೇರ್ನೆಸ್ ಇದೆ ಜನರಿಗೆ. ಪೂರಾ ಇವರನ್ನು ಇದು ಮಾಡೋದಿಲ್ಲ. ಆದರೆ ದುಡ್ಡು ತಗೊಳ್ಳೋ ಮಟ್ಟಿಗೆ, ದುಡ್ಡು ಮಾಡುವ ಮಟ್ಟಿಗೆ ಇಷ್ಟು ದುಡ್ಡು ಮಾಡಬಾರದು. ಜನರ ದುಡ್ಡು ಅದು, ನಿಮ್ಮದಲ್ವೇ ಅಲ್ಲ, ನೀವು ಮೈಬಗ್ಗಿಸಿ ದುಡಿದದ್ದಲ್ವೇ ಅಲ್ಲ. ನೋಡಿ ಇಲ್ಲಿ ರಂಗಣ್ಣ ಮಂಗಣ್ಣ ಅವನು ಟೊಪ್ಪಿ ಹಾಕಿಸಿಕೊಳ್ತಾ ಇದ್ದಾನೆ. ಅವರ ಮಗಳ ಮದುವೆಗೆ ಹೋದದ್ದು ಕಾಣ್ತದೆ. ಮದುವೆ ಇತ್ತೀಚೆಗೆ ಆಗಿತ್ತು, ಎಲ್ಲ ಯೂಟ್ಯೂಬಲ್ಲಿ ಕಂಡಿದ್ದು. ನಾವು ಸಹ ನಾವೇನು ಹೋಗಲಿಲ್ಲ, ನಮ್ಮನ್ನು ಕರೀಲಿಲ್ಲ ಅವರು.
ಅಲ್ಲಿಗೆ ಹೋದ ರಂಗಣ್ಣನಿಗೆ ಒಂದು ಸನ್ಮಾನ. ಇವರೇ ಟಿವಿಯವರಿಗೆಲ್ಲರಿಗೂ, ಟಿವಿಯವರು, ಸಿನಿಮಾದವರು, ಮತ್ತು ನಟರು, ನಟಿಯರು, ಇವರೆಲ್ಲರೂ ಇವರಿಗೆ ಸಾಟಿ ಗೊತ್ತುಂಟ. ಹೋಗುದು ರಾಜಕಾರಣಿಗಳು, ರಾಜಕಾರಣಿಗಳದ್ದು ವಿಷಯ ಹೇಳಬೇಡಿ, ಅವರಿಗೆ ಇವರ ಕಾಲಡಿ ಬಿದ್ದಿರುವುದೇ ಒಂದು ಖುಷಿಯ ಅಂತ ಅನಿಸ್ತದೆ ನನಗೆ. ಇತ್ತೆ ಒಂದು ಕಡಲ ಬದಿಯಲ್ಲಿ ಹೋಗಿ ಅವರು ಅಲ್ಲಿ ಮಂಗಳೂರಲ್ಲಿ ಕೂಡ ಇವರ ಸಾಮ್ರಾಜ್ಯವನ್ನು ಬೆಳೆಸಿ ಬಂದಿದ್ದಾರೆ. ಅಲ್ಲಿ ಕೂಡ ಒಂದು ಶಿವನ ವಿಗ್ರಹವನ್ನು ಸಮುದ್ರ ತಟದಲ್ಲಿ ಮಾಡಿ ಅಲ್ಲಿ ಮರಿ ಆನಂದ ಗುರೂಜಿ ಉಂಟು ನೋಡಿ, ಅದು ಸತ ಈಗ ರೆಡಿ ಆಗ್ತಾ ಉಂಟು. ಅದನ್ನು ಮರಿಯನ್ನೀಗ ರೆಡಿ ಮಾಡ್ತಾ ಇದ್ದಾರೆ. ಆ ಮರಿ ಈಗ ಸದ್ಬುದ್ಧಿಯನ್ನು ಕಲಿತು, ಯಾರಾದರೂ ಹೇಳಿದಲ್ಲಿ ಇಂಥದ್ರೊಂದು ಹೇಳ್ತಾ ಇದ್ರು ಅಂತ ಹೇಳಿದ್ರೆ ಸದ್ಬುದ್ಧಿಯನ್ನು ಕಲಿತು ನಾಲ್ಕು ಜನಕ್ಕೆ ಉಪಕಾರವಾಗುವಂಥದ್ದು ಮಾಡಿ. ಬರೀ ಟಿವಿಯಲ್ಲಿ ಕುಳಿತು ಎಲ್ಲರಿಗೂ ಸಂಸ್ಕೃತಿಯನ್ನು ಕಲಿಸಿಕೊಡಿ, ಸಂಸ್ಕಾರವನ್ನು ಕಲಿಸಿಕೊಡಿ, ಪೂಜೆಯನ್ನು ಕಲಿಸಿಕೊಡಿ. ಅದು ಬಿಟ್ಟು ನೀವು ನಿಮ್ಮ ಬಂಡವಾಳ ಹೆಚ್ಚಿಸಿಕೊಳ್ಳಲಿಕ್ಕೂ, ನೀವು ನಿಮ್ಮ ಮಠ ಮಂದಿರ ಕಟ್ಟಿಕೊಂಡು ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿ ಜನರ ದುಡ್ಡು ಸುಲಿಗೆ ಮಾಡಬೇಡಿ, ಅದು ಒಂದು ಮಾಡಬೇಡಿ. ಈ ನೀವು ಮಾಡುವಷ್ಟೆಲ್ಲ ಮಾಡಿ ಆಯಿತು. ಎಲ್ಲೆಲ್ಲಿ ಉಂಟು ಇವರ ಆಸ್ತಿ? ಇವರ ಆಸ್ತಿ ಲೆಕ್ಕ ಇಟ್ಟಿದ್ದೀರಾ ನೀವು? ಎಲ್ಲ ನಿಮ್ಮ ದುಡ್ಡೇ ಅದು, ಯಾರ ಅಪ್ಪನ ದುಡ್ಡಲ್ಲ, ಇವರ ಅಪ್ಪಂದು ಅಮ್ಮಂದು ದುಡ್ಡಲ್ಲ. ಇವರ ಅಪ್ಪ ಅಮ್ಮ ಏನು ಗಳಿಸಿಲ್ಲ, ಏನೂ ಇಲ್ಲ ಅವರ ಹತ್ರ, ಎಲ್ಲ ಜನರ ದುಡ್ಡು. ಜನರ ದುಡ್ಡನ್ನು ತಿಂದು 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 ಕುಬ್ಬಿ ಬಿಟ್ಟಿದ್ದಾರೆ ಅವರು. ಅವರ ಮುಖದ್ದು ಲಕ್ಷಣ ನೋಡಿ, ಅವರ ಮುಖ ಶೈನಿಂಗ್ ನೋಡಿ, ಆ ಮರಿಯು ನೋಡಿ, ಮರಿದು ಈಗ ಜಾಣ ಆಗ್ತಾ ಇದೆ ಅದು. ಅಪ್ಪಂದೆಲ್ಲ ಒಂದು ಕೆಲವು ಬುದ್ಧಿಗಳನ್ನು ಕಲಿತಾ ಉಂಟು ಮರಿ ಕೂಡ. ಆದ್ದರಿಂದ ನಮ್ಮ ಜನಜಾಗೃತಿಯನ್ನು ನಾವು ಸರಿ ಮಾಡಿಕೊಳ್ಳೋಣ. ಇಂಥ ಫೇಕ್ ಗುರೂಜಿಗಳನ್ನು ನಂಬಲೇಬೇಡಿ. ಇವರು ಡಾಕ್ಟರ್ ಆನಂದ ಗುರೂಜಿ ಅಂತ, ಡಾಕ್ಟರ್ ಯಾರು ಕೊಟ್ಟದ್ದು ಇವರಿಗೆ? ಡಾಕ್ಟರ್ ಯಾವುದರಲ್ಲಿ ಮಾಡಿದ್ದಾರೆ ಅಂತ ಬೇಡ. ಆಸ್ತಿ ಮಾಡೋದ್ರಲ್ಲಿ ಡಾಕ್ಟರೇಟ್ ಇವರು. ಜನರ ಆಸ್ತಿ ದುಡ್ಡು ಹೊಡೆದು ಆಸ್ತಿ ಮಾಡಿದ ಡಾಕ್ಟರೇಟ್ ಡಾಕ್ಟರ್ ಆನಂದ ಗುರೂಜಿ ಇವರು. ಮತ್ತೇನೂ ಇಲ್ಲ ಇವರ ಬಂಡವಾಳ. ಇಲ್ಲಿ ಒಂದು ಬಂತು, ನಮಾಮಿ ಶಂಕರ, ಹೇಗಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ಹೇಗಿದೆ ನಿಮ್ಮ ಜೀವನ, ನಿಮ್ಮ ಹೆಂಡತಿ ಹೇಗಿದ್ದಾರೆ, ನಿಮ್ಮ ಮಕ್ಕಳು ಹೇಗಿದ್ದಾರೆ? ನಮಗೆ ಬೇಕಾ ಅದು? ಬೇಕಾ? ನಾವು ನಮ್ಮನ್ನು ನಾವೇ ಕಲಿಬಹುದು ಅದನ್ನೆಲ್ಲ. ನಮಗೆ ಅಷ್ಟು ತಿಳುವಳಿಕೆ ಉಂಟು. ಮನುಷ್ಯ ಜನ್ಮ ತೆಗೆದುಕೊಂಡದ್ದು ಯಾಕೆ ನಾವು? ತಿಳುವಳಿಕೆಯನ್ನೆಲ್ಲ ಇವರು ಹೇಳಿಕೊಡ್ಬೇಕಾ? ಆದರೂ ಇವರ ವ್ಯೂಸ್ ಎಲ್ಲ ನೋಡಿದರೆ ಮಾರ್ರೆ, ಇವರು ಎಂತಕ್ಕೆ ಅಷ್ಟು ವ್ಯೂಸ್ ಇದ್ದಾರಾ ಇವರಿಗೆ? ಅಷ್ಟು ಫಾಲೋವರ್ಸ್ ಇದ್ದಾರಾ? ಆ ಫಾಲೋವರ್ಸ್ ಇರಲಿ ಬೇಡ, ನಾನು ವ್ಯೂಸ್ಗೆ ಹೇಳೋದಿಲ್ಲ, ಎಷ್ಟು ಬೇಕಾದರೂ ನೋಡಿ, ಅದಕ್ಕೇನು ದುಡ್ಡು ಕೊಡಬೇಕಾಗಿದ್ದಿಲ್ಲಲ್ಲ. ಆದರೆ ಇವರ ಆಫೀಸಿಗೆ ಹೋಗಿ ಇವರಲ್ಲಿ ದುಡ್ಡು ಕೊಡಬೇಡಿ, ಪೋಲು ಮಾಡಬೇಡಿ. ಇವರದೆಲ್ಲ 5,000ದಿಂದ ಸ್ಟಾರ್ಟ್ ಇವರ ಮಾತುಕತೆಗೆ, ಇವರ ಯಂತ್ರಗಳು, ಇವರು ಮಾಡಿಕೊಡುವ ಯಂತ್ರಗಳು ತಂತ್ರಗಳು, ಅವುಗಳಿಗೆಲ್ಲ ದುಡ್ಡು. ಇದು ಹೇಳೋದು ಎಲ್ಲರದ್ದು ರಾಶಿ ಎಂಜಲು ಬುದ್ಧಿ ಅಂತೆ. ಎಲ್ಲ ರಾಶಿಯವರು, ನಿಮ್ಮ ರಾಶಿ ಎಂಜಲ್ ಅಲ್ವಾ ಅಂತ ನಾನೇ ಕೇಳಿದ್ದು. ನಿಮ್ಮ ರಾಶಿ ಎಂಜಲ್ ಅಲ್ವಾ, ನೀವು ಎಂಜಲ್ ಅಲ್ವಾ? ನೋಡ, ಪಗಡಿ ಕಟ್ಟಿಕೊಂಡು ಅಲಂಕಾರ ಮಾಡಿಕೊಂಡು ಬೆಳಿಗ್ಗೆ ಟಿವಿ ಹತ್ರ ಬರೋದು. ನಿಮಗೆ ಅಂಥದ್ದೇನಾರಿದ್ದರೆ ನನ್ನ ಆಫೀಸಿಗೆ ಬನ್ನಿ, ನಿಮಗೆ ಪರಿಹಾರ ಮಾಡಿಕೊಡ್ತೇನೆ. ಅಲ್ಲಿ ಹೋದ ಕೂಡಲೇ ಹಣ ಎಳೆಯೋದು, ಹಣ ಎಳೆಯೋದು, ಹಣ ಎಳೆಯೋದು, ಅಷ್ಟೇ ಇವರ ಕೆಲಸ. ಇವರಂತೂ ತುಂಬ ಓ, ಕೀಳು ಮಟ್ಟದವರಪ್ಪ ದೇವರೇ, ಇವರಿಗೆ ಯಾವಾಗ ಬುದ್ಧಿ ಬರ್ತದೆ ಜನರಿಗೆ ಮೋಸ ಮಾಡದಿದ್ದ ಹಾಗೆ. ಅದು ಒಂದು ಕಲೆಯಾಗಿ ಬಿಟ್ಟಿದೆ. ಇವರು ಡಾಕ್ಟರ್ ಕಮಲಾಕರ ಗುರೂಜಿಯವರು, ಅವರು ರವಿಶಂಕರ ಗುರೂಜಿಯವರು, ಇವರು ಕಮಲಾಕರ ಗುರೂಜಿಯವರು. ನಮ್ಮ ಅವರು ಇವರು ಸತ ಇವರು ಅಷ್ಟೊಂದು ಅವರಷ್ಟೆಲ್ಲ ಆನಂದ ಗುರೂಜಿ ಎಷ್ಟು ನಮಾಮಿ ಶಂಕರದವರಷ್ಟು ಒಂದು ಏನು ಹೇಳ್ತಾರೆ, ಹಣ ಗಳಿಸಲಿಲ್ಲ. ಯಾಕಂದ್ರೆ ಹಣದಲ್ಲಿ ಸ್ವಲ್ಪ ಕೊರತೆ ಉಂಟು ಈ ಜನಕ್ಕೆ. ಸ್ವಲ್ಪ ಇದು ಆ್ಯಕ್ಟಿಂಗ್ ಎಲ್ಲ ಮಾಡ್ತಾರೆ, ಆದರೆ ಅವರಿಗೆ ಅದು ಕೈ ಹಿಡಿಲಿಲ್ಲ. ಜ್ಯೋತಿಷ್ಯರತ್ನ ಕಮಲಾಕರ ಭಟ್ಟರಲ್ಲ, ಡಾಕ್ಟರ್ ಕಮಲಾಕರ ಭಟ್ಟರು, ಅವರಿಗೆ ಅಷ್ಟು ಕೈ ಹಿಡಿದಾಗಿಲ್ಲ. ಆದರೂ ಒಂದಷ್ಟು ಬಿಡ್ತಾರೆ ಬಿಡ್ತಾರೆ ಬಿಡ್ತಾರೆ. ಯಾರು ಇವರ ಹತ್ರ ಅಷ್ಟಾಗಿ ಹೋಗಿದ್ದು ನಾನು ಗೊತ್ತಿಲ್ಲ ಅಂತ ದುಡ್ಡು ಮಾಡಿದ ಜನ ಅಲ್ಲ. ಟಿವಿಯಲ್ಲಿ ಬಂದು ಕೂತ್ಕೊಂಡು ಟಿವಿ ಅವರು ಕರೀತಾರೆ, ಇವರು ಹೋಗ್ತಾರೆ, ಒಂದಿಷ್ಟು ಬಿಡ್ತಾರೆ. ಅಷ್ಟು ಬಿಟ್ಟರೆ ಇವರ ಹತ್ರ ಅಂಥ ಹಣವಂತರಲ್ಲ ಇವರು. ಇವರು ನೋಡಿ, ಇವರು ಶ್ರೀನಿವಾಸ ಗುರೂಜಿಯವರು, ಸಂಖ್ಯಾಶಾಸ್ತ್ರ ಗುರೂಜಿಯವರು. ಮೊದಲು ಹೀಗಿದ್ರು ಅವರು. ಅವರ ಕಾರ್ಯಾಗಾರ ಎಲ್ಲೆಲ್ಲಿ ಆಗ್ತದೆ ಅಲ್ಲಲ್ಲಿ ದೊಡ್ಡ ಪೋಸ್ಟರ್ಗಳು, ನಿಮಗೆ ಸಂಖ್ಯಾಶಾಸ್ತ್ರದ ಕಾರ್ಯಾಗಾರ ಹೇಳಿಕೊಡ್ತೇನೆ ಅಂತ ಸ್ವಲ್ಪ ಫೇಮಸ್ ಆದರು. ಅಲ್ಲಿ ಏನೋ ಎಡವಟ್ಟು ಮಾಡಿಕೊಂಡು ಹಳ್ಳ ಹತ್ತಿ ಹೋದರು. ಹಳ್ಳ ಹತ್ತಿ ಹೋಗಿ ಮತ್ತೆ ನೆಕ್ಸ್ಟ್ ಒಂದು ಸೀನ್ಸ್ ಯಾವ್ದು ಗೊತ್ತುಂಟ ಬರೋದು, ನೋಡಿ ಇದು ಈ ಅವತಾರ ಉಂಟು ಈಗ, ಅಂದರೆ ಕೂದಲೆಲ್ಲ ಹೋಯ್ತು, ಪ್ರಾಯ ಹೋಯ್ತು, ಈ ಅವತಾರ ಬಂತು. ಈ ಅವತಾರದಲ್ಲೂ ಜನಕ್ಕೆ ಅಷ್ಟು ಎಫೆಕ್ಟ್ ಆಗಿಲ್ಲ ಹಣದಲ್ಲಿ, ಎಲ್ಲ ಕಳೆದುಕೊಂಡು ಮತ್ತೆ ಮಧ್ಯದಾರಿಗೆ ಬಂದು ನಿಂತು ನನಗೆ ಅವ ಹಾಗೆ ಮಾಡಿದ, ನನಗೆ ಇವ ಯಾಕಪ್ಪ ಸಂಖ್ಯಾಶಾಸ್ತ್ರದಲ್ಲಿ ನಿನಗೇನು ಗೊತ್ತೇ ಇಲ್ವೇ, ನೀನು ಹಾಗಾಗುತ್ತಂತ ಹೀಗಾಗುತ್ತಂತ ನಮಗೆಲ್ಲ ಮೋಸ ಮಾಡಿದ್ದಿ, ಜನರಿಗೆಲ್ಲ ಮೋಸ ಮಾಡಿದ್ದಿ, ಈ ಕಾರ್ಯಾಗಾರ ಮಾಡಿ ನಾಡಿ ಸಂಖ್ಯಾಶಾಸ್ತ್ರಜ್ಞರು ನಾಡಿ ಜ್ಯೋತಿಷ್ಯರು ಇವುಗಳಿಗೆಲ್ಲ ಹೋಗಿ ಕೂತ್ಕೊಳ್ಳೋದು ಮನುಷ್ಯರು. ಹಾಗಾದರೆ ನಿಮಗೆ ಕಲಿಸ್ತಾರ ಅವರು? ಯಾಕೆ ಕಲಿಸ್ತಾರೆ ಅವರು? ಅಯ್ಯೋ ದೇವರೇ, ಎಂಥ ಮಂಕು ದಿಣ್ಣೆಗಳು. ನಾವು ಹೋಗಿ ಇವ್ರ ಹತ್ರ ಕೂತ್ಕೊಳ್ಳೋದು, ಇವರೆಲ್ಲ ಕಲಿಸ್ತಾರಾ? ಇಲ್ಲ, ಕಲಿಸುವುದಿಲ್ಲ ಇವರೆಲ್ಲ. ಇವರೆಲ್ಲ ದುಡ್ಡು ಮಾಡಲಿಕ್ಕೆ ಅಲ್ಲಿ ಹೋದ ಕೂಡಲೇ ರಿಜಿಸ್ಟರ್ ಮಾಡಿದ ಕೂಡಲೇ ಇಷ್ಟು ಕಟ್ಟಿ ಸಾಕು, ಅಷ್ಟು ಜನ ಬಂದಿದ್ದವ್ರದ್ದು ಆ ದಿವಸದ ದುಡ್ಡಾಯ್ತಲ್ಲ. ಅಯ್ಯೋ ಈಗ ನೋಡಿ, ಇದೀಗ ಹಿಂದಿ ಪರಿವರ್ತನೆ ಆಗಿದೆ. ಈ ಗುರೂಜಿ ಶ್ರೀನಿವಾಸ ಗುರೂಜಿ ಹಿಂದಿ ಚಾನಲ್ ಒಂದು ಮಾಡಿಕೊಂಡಿದೆ. ಅಲ್ಲಿ ನನ್ನಲ್ಲಿ ಪರಿಹಾರ ಯಂತ್ರ ಬುಕ್ ಸಿಗ್ತದೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ, ಹಾಗೆ ಹೀಗೆ ಅಂತ ಬಿಡ್ತಾ ಉಂಟು. ಈಗ ಈ ಅವತಾರ ಎಂಥ ಮರರೆ ಇವರೆಲ್ಲ. ಶರಭೈರವೇಶ್ವರ ಶರಭೇಶ್ವರ ದೇವರದ ಆರಾಧಕರಂತೆ ಇವರು. ಇವರಿಗೆಲ್ಲ ಏನು ಹೇಳಬೇಕು ಹೇಳಿ? ಇವನೊಬ್ಬ ವಿಶ್ವಪ್ರಸನ್ನ ಆಚಾರ್ಯ ಅಂತೆ, ಇವನು ದುಡ್ಡು ಹೇಗೆ ಮಾಡೋದಂತ ಹೇಳ್ತಾನಂತೆ. ಅದನ್ನು ನಂಬಿಕೊಂಡು ಎಲ್ಲರೂ ಆ ವಿಡಿಯೋ ನೋಡೋದು. ವಿಡಿಯೋ ನೋಡಿ ಅವನು ಏನು ಮಾಡ್ತಾನೆ, ಆ ವಿಡಿಯೋದಲ್ಲಿ ಹಾಕ್ತಾನೆ, ಒಂದು ಫೋನ್ ನಂಬರ್ ಹಾಕೋದು, ಇಂಥ ದಿವಸ ಕಾರ್ಯಾಗಾರ ಇದೆ ಇಂಥಲ್ಲಿ, ನಿಮಗೆ ಕೆಲವು ಟಿಪ್ಸ್ ಕೊಡ್ತೇನೆ, ನೀವು ಬನ್ನಿ. ಅದಕ್ಕೆಲ್ಲರೂ ಕುರಿ ಮಂದೆ ಥರ ಹೋಗೋದು, ಹೋಗಿ ಅಲ್ಲಿ ದುಡ್ಡು ಕಟ್ಟೋದು, ಆ ಒಂದೊಂದು ನಾಲ್ಕು ಮಾತು ಕೇಳೋದು, ಎಂಥ ಪ್ರಯೋಜನ ಇಲ್ಲ ಅಂತ ಬರೋದು. ಯಾಕೆ ಹೋಗಬೇಕು?
ಯಾಕೆ ಹೋಗಬೇಕು? ಹೋಗಬಾರ್ದು. ಹೋಗಿದ್ದ ಮೇಲೆ ಸುಮ್ಮನೆ ಇರಬೇಕು. ಅಲ್ಲಿ ಕೈ ಸುಟ್ಕೊಂಡು ಸುಮ್ಮನೆ ಕುತ್ಕೊಳ್ಬೇಕು. ನಾನು ಈ ಥರ ಕೈ ಸುಟ್ಕೊಂಡಿದ್ದೇನೆ ತುಂಬ ಜನ ಜ್ಯೋತಿಷ್ರ ಹತ್ರ. ಆಗ ಎಲ್ಲ ಕಷ್ಟ ಇದ್ದಾಗ ಹೋಗೋದು ನಾವು, ದುಡ್ಡು ಹಣ ಕೊಡೋದು ಇಂಥವರಿಗೆಲ್ಲ ಹಣ ಕೊಟ್ಟು ಕೈ ಸುಟ್ಕೊಂಡು. ಅದಕ್ಕೆ ಕೈ ಸುಟ್ಕೊಳ್ಬೇಡಿ. ಪುಕ್ಸಟೆ ಇದ್ದರೆ ಕೇಳಿ. ನಿಂದೇನು ಬಿಡೋದುಂಟು ನೋಡಿ, ಎಲ್ಲ ಬಿಡು ಯೂಟ್ಯೂಬಿಗೆ. ಮನುಷ್ಯರು ಕೇಳ್ತಾರೆ, ಈ ಕಿವಿಯಿಂದ ಕೇಳಿ, ಈ ಕಿವಿಯಿಂದ ಬಿಡಿ. ಕೇಳುವ ಇಚ್ಛೆ ಇದ್ದವರು, ಇಲ್ಲದಿದ್ದರೆ ಕೇಳಲೇಬೇಡಿ. ದೇವರೊಬ್ಬ, ನಮ್ಮ ಕಷ್ಟ ಪರಿಹಾರ ಮಾಡುವವನು ಭಗವಂತ. ಆ ಭಗವಂತನನ್ನು ನಾವು ನೆನೀತಾ ಇದ್ದರೆ ನಮಗೆ ಯಾವ ಕಷ್ಟ ಬರುವುದಿಲ್ಲ. ಆಂಜನೇಯನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಯಾವ ಗ್ರಹಚಾರವೂ ನಿಮ್ಮನ್ನು ಮುಟ್ಟಲ್ಲ. ಇಂಥವರೆಲ್ಲ ಹಣ ಮಾಡಿಕೊಡೋದು, ಎಲ್ಲರೂ ಶ್ರೀಮಂತರಾಗ್ತಿದ್ರು, ಬಡವರು ಯಾರಾಗ್ತಿದ್ರು ಸ್ವಾಮಿ? ಇಲ್ಲಿ ನೋಡಿ, ಈಗ ಒಂದು ಬರ್ತದೆ ಚಂದ್ರಶೇಖರ್ ಗುರೂಜಿ. ಇವನು ಈಗ ಅಷ್ಟು ಫೇಮಸ್ ಆಗಿಲ್ಲ ಈ ಗುರೂಜಿ. ಯಾಕೆ ಅಂದರೆ ಇದು ಮಂಗಳೂರ ಹತ್ರ ಸುತ್ತಾಡಿಕೊಂಡು ಇದ್ದ ಪ್ರಾಣಿ. ಇದು ಒಳ್ಳೆ ಆಸ್ತಿ ಮಾಡಿತು. ಎಲ್ಲ ಸಿನಿಮಾದವರು, ರಾಜಕೀಯದವರು ಇವರೇ ಸಾಟಿ ಇದಕ್ಕೆ. ಎಲ್ಲರನ್ನು ಚೆನ್ನಾಗಿ ಬಳಸಿಕೊಂಡು ಸಾಮಾನ್ಯ ಮನುಷ್ಯರು ಇವರ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ರಾಜಕೀಯದವರು ಮಾತ್ರ ಇವರ ಹತ್ರ ಹೋಗ್ಲಿಕ್ಕಾಗ್ತದೆ. ಅಂಥ ಒಂದು ಪಾರ್ಟಿ ಇದು. ಅವನು ಮಾಡಿದ ಆಸ್ತಿ ಸ್ವಲ್ಪ ಅಲ್ಲ. ತನ್ನ ಮನೆಯವರಿಗೆ ಏನೂ ಕೊಡಲಿಲ್ಲ. ಅವನನ್ನು ಚೀತು ಅಂತಾರೆ ಅವನ ಊರಲ್ಲಿ. ಹಾಗೆ ಇವನು ಬೆಳೆದದ್ದು, ರಾಜಕೀಯದವರು ಇವನನ್ನು ಬೆಳೆಸಿದ್ದು. ಅದು ಏನು ಮೋಡಿ ಮಾಡಿದಾನೋ, ಅವರಿಗೆಲ್ಲ ಸರಿ ಮಾಡಿ ಕೊಡ್ತಾನಂತೆ, ಏನೇನೋ ಮಾಡಿ ಕೊಡ್ತಾನಂತೆ. ಏನು ಮಾಡಿದಾನೋ, ಎಂತ ಮಾಡಿದಾನೋ, ಅವನು ಮೂರ್ಖಾಸಿಗೂ ಪ್ರಯೋಜನ ಇದ್ದವನಲ್ಲ ಅಂತ ಊರು ಮನೆಯಲ್ಲೇ ಹೇಳ್ತಾರೆ. ಆದರೆ ನನಗೆ ಗೊತ್ತಿಲ್ಲ. ಅವನು ಹಾಕಿದ ಸರ ನೋಡಿ, ಅವನ ಕಡಗಗಳು ನೋಡಿ, ಅವನ ಹೆಂಡತಿಯ ಮೈ ಮೇಲೆ, ಅವನ ಮಕ್ಕಳ ಮೈ ಮೇಲೆ ಎಲ್ಲೋ ಒಂದು ವೈಭವಗಳು ನೋಡುವ, ಅವನ ಬಂಗಲೆ ನೋಡಬೇಕು ಬೆಂಗಳೂರಲ್ಲಿ, ಅದೆಷ್ಟು ಕೋಟಿ ಇದು. ಹಾಗಾದರೆ ಇವರು ಒಂದು ಚೂರು ಮೈ ಮುರಿದೆ, ಏನೋ ಒಂದು ತಲೆಯನ್ನು ಸಹ ಖರ್ಚು ಮಾಡದೆ ಇಷ್ಟು ಆಸ್ತಿ ಮಾಡ್ತಾರಲ್ಲ, ಅವರ ನಸೀಬ್ ಆಗಿದೆ ರೀ. ಅದಕ್ಕೆ ನಾವು ಹೆಚ್ಚು ಹೇಳಬಾರದು. ಯಾಕೆಂದರೆ ಹಿಂದುತ್ವದ ಬಗ್ಗೆ ಅವರೇನು, ಹಿಂದುತ್ವದ ಬಗ್ಗೆ, ಹಿಂದೂ ಆಚಾರ ವಿಚಾರಗಳ ಬಗ್ಗೆ ಸ್ವಲ್ಪ ಅವೇರ್ನೆಸ್ಸು ನಮ್ಗೆ ಕೊಡ್ತಾರಲ್ವ, ಅದಕ್ಕೋಸ್ಕರ ಅವ್ರು ಇನ್ನು ಇವರನ್ನು ಇಷ್ಟು ಬೆಳೆಸಿದ್ದೀರಲ್ಲ, ಇಷ್ಟು ಸಾಕು. ಇನ್ನು ಇವರ ಹೊಟ್ಟೆ ತುಂಬಿಸಲಿಕ್ಕೆ ಹೋಗಬೇಡಿ, ದಯವಿಟ್ಟು ಯಾರೂ ಹೋಗಬೇಡಿ. ನೋಡಿ, ಇವರದೆಲ್ಲ ಅಂದ ಚಂದಗಳು, ಆಭರಣಗಳು ಎಲ್ಲ ನಮ್ಮ ಹಣವೇ. ಈ ಕಳ್ಳರೆಲ್ಲ ಮಾಡಿದ್ದು ನಮ್ಮ ಹಣದಲ್ಲೇ ಇದೆಲ್ಲ. ಆದ್ದರಿಂದ ಎಲ್ಲರೂ ಎಚ್ಚೆತ್ತುಕೊಂಡು ಈ ಒಂದು ನನ್ನ ಸಲಹೆಯನ್ನು ನೀವು ಕೇಳುವುದಾದರೆ ಭಗವಂತನಲ್ಲಿ ವಿಶ್ವಾಸವಿಡಿ, ಆಂಜನೇಯನ ಪ್ರಾರ್ಥನೆ ಮಾಡಿ. ನೋಡಿ, ಇವರು ಕಮಲಾಕರ ಗುರೂಜಿ ಹೇಳಿದೆ. ನೋಡಿ, ಇವರು ಮಹರ್ಷಿ ಗುರೂಜಿ, ಇವರು ಕಮಲಾಕರ ಅಲ್ಲ, ಮಹರ್ಷಿ, ಡಾಕ್ಟರ್ ಮಹರ್ಷಿ ಗುರೂಜಿ. ಇನ್ನು ಕೆಳಗೆ, ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಗಡ್ಡಕ್ಕೆ ತಾಗ್ತದೆ ಅವರ ನಾಮ, ಅಷ್ಟು ನಾಮ ಎಳೆದುಕೊಂಡು ಬಿಡಿ. ಯಾಕೆಂದರೆ ಜನರನ್ನು ಮಂಗ ಮಾಡಿ ಅಲ್ಲಿವರೆಗೆ ಬರಬೇಕು ನೀವು. ಮಂಗ ಮಾಡಿ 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 ಅಲ್ಲಿವರೆಗೆ ಬಂದರೆ ಇವರು ಅಷ್ಟೊಂದು, ಈ ಜನ ಅಷ್ಟೊಂದು ಹಣ ಮಾಡಿಲ್ಲ. ಯಾಕೆಂದರೆ ಆನಂದ ಗುರೂಜಿ ಮತ್ತು ನಮಾಮಿ ಶಂಕರ ಮತ್ತು ಸುಮಾರು ಗುರೂಜಿಗಳೆಲ್ಲ ಮಲ್ಲೇಶ್ವರಮಲ್ಲಿ ಎಲ್ಲ ಆಫೀಸ್ ಮಾಡಿ ಕೂತಿದ್ದಾರಲ್ಲ, ಅವರಷ್ಟೆಲ್ಲ ಹಣ ಮಾಡಿಲ್ಲ ಈ ಜನ. ಈ ಜನ ಸ್ವಲ್ಪ ಟಿವಿಯಲ್ಲಿ ಕೂತು ಸ್ವಲ್ಪ ಬಿಡ್ತದೆ, ಬಿಟ್ಟರೂ ಕೂಡ ಅಷ್ಟೇನು ಹಣ ಮಾಡಿಲ್ಲ ಅವರು. ಆದರೆ ಹಣ ಮಾಡಲಿಕ್ಕೆ ಹೊರಡ್ತಾರೆ, ಜಾಗ್ರತೆ ಇರಿ, ಹೋಗಬೇಡಿ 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 ಕಳ್ಳರ ಹತ್ತಿರ. ಇವರೊಬ್ಬರು ವಿನೋದ್ ಗುರೂಜಿ ವಾಸ್ತುಶಾಸ್ತ್ರ ಜ್ಯೋತಿಷ್ಯ ಸಲಹೆಗಾರರು ಅಂತೆ. ಸ್ವಾಮಿ, ವಾಸ್ತು ಅಂತೂ ಬೇಡವೇ ಬೇಡ, ನಾವು ನಿತ್ತ ನೆಲವೇ ವಾಸ್ತು. ಸೂರ್ಯ ಚಂದ್ರರು ಎಲ್ಲಿ ಹೋಗ್ತಾರ ನೋಡಿ ಅಲ್ಲಿಯೇ ವಾಸ್ತು. ಅದ ಅದ ತಿರುಗ್ತಾ ಇರ್ತಾರಲ್ಲ, ಅಲ್ಲಿ ಎಲ್ಲಿದೆ ವಾಸ್ತು? ಯಾವುದೂ ಇಲ್ಲ ವಾಸ್ತು. ವಾಸ್ತು ಅಂತ ಹೇಳಿ ಒಬ್ಬ ಮಾಡಿ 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 ಇವ ಗೋತ ಹೊಡ್ಸ್ಕೊಂಡ್ಬಿಟ್ಟ. ಅವನಿಗೊಂದು ಇದು ನೋಡಿ ಪತ್ತಿ ಹಚ್ಚಿದ್ದೇನೆ ನಾನು. ಇವನು ಒಂದು ವಾಸ್ತು ಮಾಡಿಕೊಟ್ಟರೆ 40,000 ತೆಗೆದುಕೊಳ್ಳುವುದು. 40,000ದಲ್ಲ ಅಂದರೆ ಆ ವಾಸ್ತು ಮಾಡುವುದು ಎಷ್ಟು ಕನ್ನಿಂಗ್ ಇದ್ದಾನಂದರೆ ನಾನು ತುಂಬ ಜನರ ಹತ್ರ ಕೇಳಿದ್ದೇನೆ. ಅವರವರ ಜಾತಕ ತರಿಸಿ ನೋಡುವುದು, ಅದನ್ನು ಯಾವುದೋ ಜ್ಯೋತಿಷರಲ್ಲಿ ಓದಿಸುವುದು, ಅಲ್ಲಿ ಏನುಂಟು ನೋಡಿ ಅದನ್ನು ಕರೆಕ್ಷನ್ ಮಾಡಿ ಕಳ್ಳ ಕಲಿಸ್ತಿದ್ದ. ಅವನಿಗೆ ದೇವರೇ ಒಂದು ಒಳ್ಳೆ ಗತಿ ಕಾಣಿಸಿ.